ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್.ಕೆ. ತುಮಕೂರು ಗುಬ್ಬಿ ತಾಲೂಕಿನ ಸಿಎಸ್ಪುರ ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಮನೆಯ ಮೇಲ್ಛಾವಣಿ ನಾಶ, ಪೀಠೋಪಕರಣಗಳು ನಾಶ. ನಾಗರತ್ನ ಲೇಟ್ ರಂಗಯ್ಯರವರ ಮನೆ ಎಂದು ತಿಳಿದು ಬಂದಿದೆ. ಬೆಂಗಳೂರು ಬೃಹತ್ ನಗರದಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಇನ್ನೂ ಕೆಲವೇ ದಿನಗಳು ಮಾಸಿಲ್ಲ, ಅಷ್ಟರಲ್ಲಿ ಇಂಥದೊಂದು ದುರ್ಘಟನೆ ನಡೆದಿರುವುದು ಶೋಚನೀಯ ಸಂಗತಿ ಎನ್ನಬಹುದು. ಮನೆಗಳಲ್ಲಿ ಆಗಾಗ್ಗೆ ಸಿಲಿಂಡರ್ಗಳು ಸ್ಫೋಟಿಸುತ್ತಿರುವ ವರದಿಗಳು ಕಂಡುಬರುತ್ತಿದ್ದರೆ, ಸಿಲಿಂಡರ್ಗಳು ಯಾಕೆ, ಯಾವ ಕಾರಣದಿಂದ ಸ್ಫೋಟಿಸುತ್ತಿದೆ ಎನ್ನುವ ಹಿನ್ನೆಲೆ ನೋಡಿದರೆ, ಕೆಲವೊಮ್ಮೆ ಮನೆಗಳಲ್ಲಿ ನಿರ್ಲಕ್ಷ್ಯದ ಕಾರಣ ಆಗಿರಬಹುದು. ಹೀಗೆ ಒಂದಲ್ಲ ಒಂದು ನಿರ್ಲಕ್ಷ್ಯದಿಂದ ಸ್ಫೋಟಗೊಂಡರೆ, ಇನ್ನು ಕೆಲವು ಆಕಸ್ಮಿಕವಾಗಿ ಸ್ಫೋಟಗೊಳ್ಳುತ್ತವೆ. ಏನೇ ಇರಲಿ, ನಾಗರಿಕರು ಮಾತ್ರ ಸಿಲಿಂಡರ್ಗಳ ಸ್ಫೋಟದಿಂದ ಉಳಿಯಬೇಕಾದರೆ ಎಚ್ಚರ ವಹಿಸುವುದು ಅನಿವಾರ್ಯ ಅವಶ್ಯಕತೆ ಇರುತ್ತದೆ. ಪೊಲೀಸ್ ಠಾಣೆಯ ಮುಂಭಾಗದ ಸಮೀಪದಲ್ಲೇ ಇಂತಹ ಘಟನೆ ನಡೆದಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ವರದಿ ಆನ್ಲೈನ್ ಟಿವಿ.